ಪೂಜ್ಯ ಗುರುವೃಂದವೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಇಂದು ಮಕ್ಕಳ ದಿನಾಚರಣೆ. ಇದರ ನಿಮಿತ್ತ ನಾಲ್ಕು ಮಾತು ಹೇಳಬಯಸುವೆ. ಮಕ್ಕಳೆಂದರೆ ಚಾಚಾ ನೆಹರು ಅವರಿಗೆ ಬಹಳ ಪ್ರಿಯ. ಅದಕ್ಕೆ ಅವರು ಒಂದು ಕಡೆ ಹೀಗೆ ಬರೆದಿರುವರು: ಮಕ್ಕಳ ಜೊತೆಗಿರುವುದು, ಅವರೊಡನೆ ಮಾತನಾಡುವುದು, ಎಲ್ಲಕ್ಕೂ ಹೆಚ್ಚಾಗಿ ಅವರೊಂದಿಗೆ ಆಟವಾಡುವುದು ನನಗೆ ಇಷ್ಟ. ಇದು ಮಕ್ಕಳ ಮೇಲಿನ ಅವರ ಪ್ರೀತಿಯನ್ನು ವ್ಯಕ್ತಪಡಿಸುವುದು. ಅದಕ್ಕಾಗಿ ತಮ್ಮ ಹುಟ್ಟಿದ ದಿನವನ್ನು ಮಕ್ಕಳ ದಿನ ಎಂದು ಆಚರಿಸಲು ತಿಳಿಸಿದರು. ಆ ಒಂದು ಮಹಾಚೇತನದ ಜನ್ಮದಿನವನ್ನು ನಾವು ಈ ಹೆಸರಿನಲ್ಲಿ ಆಚರಿಸುತ್ತಿದ್ದೇವೆ. ನವೆಂಬರ್ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಜವಾಹರ್ ಲಾಲ್ ರ ಜನ್ಮದಿನ. ತಂದೆ ಮೋತಿಲಾಲ್, ತಾಯಿ ಸ್ವರೂಪರಾಣಿಯವರ ಒಬ್ಬನೇ ಮಗ. ಶ್ರೀಮಂತ ಮನೆತನ ಅವರದು. ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ಹುಡುಗ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡ್ಗೆ ಹೋದರು. ಹ್ಯಾರೋ ಶಾಲೆಯ ಬಳಿಕ ಕ್ಯಾಂಬ್ರಿಡ್ಜ್ನಲ್ಲಿ ಅಧ್ಯಯನ. ಪದವೀಧರರಾದ ಮೇಲೆ ಇಂಡಿಯನ್ ಸರ್ವೀಸ್ ಪರೀಕ್ಷೆಗೆ ಕುಳಿತುಕೊಳ್ಳದೆ ನ್ಯಾಯಶಾಸ್ತ್ರದಲ್ಲಿ ಪಾರಂಗತರಾಗಿ ಬಾರ್ ಅಟ್ ಲಾ ಆದರು. ಜವಾಹರರು ಬುದ್ಧಿಜೀವಿ, ವಿಚಾರವೆತ್ತ, ಜಾಗತಿಕ ದೃಷ್ಟಿಕೋನವಿದ್ದವರು, ಧೀರ ನಿಲುವು ಉಳ್ಳವರಾಗಿದ್ದವರು. ಅವರ ಎಲ್ಲ ವಿಚಾರಗಳು ಗಾಂಧೀಜಿಗೆ ಒಪ್ಪಿಗೆ ಆಗುತ್ತಿರಲಿಲ್ಲ. ಆದರೂ ಮಹಾತ್ಮರು ಜವಾಹರ್ ಲಾಲ್ ತಮ್ಮ ಉತ್ತರ ಅಧಿಕಾರಿ ಎಂದು ಸಾರಿದರು. ಜವಾಹರರು ಅಧ್ಯಕ್ಷತೆ ವಹಿಸಿದ ಅಖಿಲ ಭಾರತ ಕಾಂಗ್ರೆಸ್ಸಿನ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಲಾಹೋರ್ ಅಧಿವೇಶನವು ಪೂರ್ಣ ಸ್ವಾತಂತ್ರ್ಯವೇ ಗುರಿ ಎಂದು ಸಾರಿತು. ದೀನದಲಿತರ ಕಲ್ಯಾಣಕ್ಕಾಗಿ ಸಮಾಜವಾದವೇ ಮದ್ದು ಎಂಬುದು ನೆಹರೂ ಅವರಿಗೆ ಮನವರಿಕೆಯಾಗಿತ್ತು. ಆ ವಿಚಾರವನ್ನು ಜನರ ನಡುವೆ ಅವರು ಪ್ರಚಾರಗೊಳಿಸಿದರು. ಸುದೀರ್ಘ ಹೋರಾಟದ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ದೇಶ ಸ್ವತಂತ್ರವಾಯಿತು. ಜವಾಹರ್ ಲಾಲರು ಪ್ರಥಮ ಪ್ರಧಾನಮಂತ್ರಿಯಾದರು. ಆಗ ಅವರಿಗೆ ಐವತ್ತೆಂಟು ವರ್ಷ ಪ್ರಾಯ. ಸಮರ್ಥ ನಾಯಕನಾಗಿ ಹದಿನೇಳು ವರ್ಷಗಳ ಕಾಲ ರಾಷ್ಟ್ರ ನೌಕೆಯನ್ನು ನಡೆಯಿಸಿ ಸಾವಿರದ ಒಂಬೈನೂರ ಅರವತ್ನಾಲ್ಕು ಮೇ ಇಪ್ಪತ್ತೇಳರಂದು ನಿಧನ ಹೊಂದಿದರು. ಇತಿಹಾಸದ ಪ್ರಜ್ಞೆ ಇದ್ದ ಧೀಮಂತ ನಾಯಕ ನೆಹರು. ಬುದ್ಧ ಎಂದರೆ ಭಕ್ತಿ. ಅಶೋಕ ಅವರ ಅಚ್ಚುಮೆಚ್ಚಿನ ಅರಸ. ಕಲೆ ಸಾಹಿತ್ಯಗಳಲ್ಲಿ ಅವರಿಗೆ ಆಸಕ್ತಿ. ಜವಾಹರರು ಇಂಗ್ಲಿಷ್ನಲ್ಲಿ ಪರಿಣಾಮಕಾರಿ ಲೇಖಕ. ಅವರ ಆತ್ಮಕತೆ, ಜಗತ್ತಿನ ಚರಿತ್ರೆ, ಇಣುಕು ನೋಟಗಳು, ಭಾರತ ದರ್ಶನ ಎಲ್ಲವೂ ಶ್ರೇಷ್ಠ ಕೃತಿಗಳು. ಮಾನವ ಕೋಟೆಯ ಏಳಿಗೆಗೆ ವಿಜ್ಞಾನ, ತಾಂತ್ರಿಕ ಜ್ಞಾನ ಅವಶ್ಯವೆಂದು ಸಾರಿ ಭಾರತದ ಬೆಳವಣಿಗೆಗೆ ಶ್ರಮಿಸಿ ಪಂಚವಾರ್ಷಿಕ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದರು.
ಅವರು ಸೂಚಿಸಿದ ಪಂಚಶೀಲ ತತ್ವಗಳು ಈಗಲೂ ಅಷ್ಟೇ ಪ್ರಸ್ತುತ. ಅವರ ಪಾಲಿಗೆ ಕಾಯಕವೇ ಕೈಲಾಸ. ಅಣೆಕಟ್ಟುಗಳಂಥ ಭವ್ಯ ನಿರ್ಮಾಣಗಳನ್ನು ಕುರಿತು ಇದೀಗ ನಾನು ಪೂಜೆ ಕೈಗೊಳ್ಳುವ ಭಾರತದ ನೂತನ ದೇವಾಲಯಗಳು ಇಡೀ ರಾಷ್ಟ್ರೀಯ ಯಾತ್ರಾಸ್ಥಳಗಳು ಎಂದರು. ಅನಭಿಷಕ್ತ ರಾಜನಂತಿದ್ದ ಜವಾಹರರು ಇಷ್ಟಪಟ್ಟಿದ್ದರೆ ಸರ್ವಾಧಿಕಾರಿ ಆಗಬಹುದಿತ್ತು. ಆದರೆ ಅವರು ಶ್ರೇಷ್ಠ ಪ್ರಜಾಪ್ರಭುತ್ವವಾದಿಯಾಗಿ ಬಾಳಿದರು. ಅವರು ಸಾಗಿದ ದಾರಿ ನಮಗೆ ದಾರಿದೀಪ. ಹಾಗೆ ಸಾಗುವಲ್ಲಿ ಮುಂದಾಗೋಣ ಎಂದು ಹೇಳಿ ಮಾತು ಮುಗಿಸುವೆ. ಜೈ ಹಿಂದ್.